ಹಿಡಿ ಹಿಡಿ. ಏ ಬರ್ಲ ಇಲ್ಲಿ. ಏ ಸುಮ್ಮೀರ. ಏ ಈಗ ನಿಮ್ಮ ಅಣ್ಣ ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟಾನ. ಕಂಪ್ಲೇಂಟ್ ಅಂದ್ರೆ ಹಂಗಲ್ಲ, ಹೆದರ್ಬೇಡ.
ಸೀತಾ.
ಈಗ ನೀನು ನಿಮ್ಮ ಮನೆಗೆ ಎದಕ್ ಹೋಗಿದ್ದಿ? ರೊಕ್ಕ ಇಸ್ಕೊಂಡ್ ಹೋಗಿದ್ದಿ?
ಏಯ್, ಟ್ಯಾಕ್ಸಿನ ಮ್ಯಾಗ ಅಡ್ಡಾಡ್ತಿರಲ್ಲ, ಅಲ್ಲೇ ಕುಂದಿರ್ತಿರಲ್ಲ.
ಇಲ್ಲ ಇಲ್ಲ, ಸುಮ್ಮಿರು. ಹಾ, ರೊಕ್ಕ ಇಸ್ಕೊಂಡ್ ಹೋಗಿದ್ಯಾ? ಈಗ ನಿಮ್ಮ ಅಣ್ಣ ಕೈಯಾಗ ಕೊಡ್ತಾನ ನಿನಗ. ಕೇಳ, ನೀನ ಕೇಳ.
ರೊಕ್ಕ ತಂದಾರ ನಾ ಕೇಳ್ರಿ ಟೀಚರ್.
ಕೇಳಾಕ್ ಹೋಗಿದ್ದಿ ಬಿಡು.
ಇಲ್ರಿ ಟೀಚರ್, ಅವ್ರು ನಾಲ್ಕೇ ದಿನ ಆತ್ರಿ ರೊಕ್ಕ ಕೇಳಕ್ ಬರಕಂತ.
ರೊಕ್ಕ ಯಾವತ್ತು ಕೊಡಕ್ ಬಂದಿಲ್ಲ ಇಲ್ಲಿ ಅಪ್ಪನ ಕಂಬ.
ಬರ್ತಾರ ಒಂದ್ ಚಂಡಿಗೆ.
ಕೊಡು.
ಏ, ಸುಳ್ಳು ಹೇಳೋದಿಲ್ಲ ಅವ.
ಏ, ಸುಳ್ಳು ಇಲ್ರಿ ಟೀಚರ್ ಅವ್ರ.
ಆತ್ ತಡಿ, ಒಂದ್ ಆತ. ಇವನ ನೀನು ಚರಿಗೆ ತೊಗೊಂಡು ಹೋಗ್ತಿರ ಕರೆ ಸುಳ್ಳು?
ಕರೆ.
ನೋಡು, ನಿಮ್ಮ ಅಣ್ಣ ಸುಳ್ಳು ಅಂತ ನೋಡು.
ಖರೆ ಈಗ ಎಷ್ಟ್ ಮಂದಿ ಬರ್ತೀರಿ ನೋಡಿ.
ಎಷ್ಟು ಮಂದಿ ಬರ್ತೀವಿ?
ಎಷ್ಟ್ ಮಂದಿ ಬರ್ತೀರಿ?
15 ಮಂದಿ ಬರ್ತೀವಿ ನೋಡಿ.
ಬರ್ತಾ ಇದ್ದ ಅವ್ರಿಗೆ ಚರಿಗೆ ತೊಗೊಂಡು. ಏ ಸರಿ, ಇವನ್ ಜೋಡಿ ಹೋಗಿರ್ನ ಚರಿಗೆ ತೊಗೊಂಡು ಸುಳ್ಳು ಹಾಕರಿ ನಾವು ಸುಳ್ಳು ಸುಳ್ಳು ಹೋಗಿರ್ನ.
ಏಯ್, ಕಟ್ ಮಾಲೆ ಬರೇ ವಿಡಿಯೋನಲ್ಲ ಹುಚ್ಚಾರ.
ಏಯ್ ಏಯ್, ಎದಕ್ ಬೈತಿ ನೀನು?
ಟೀಚರ್.
ನಾನೇ ಹೇಳಿ ವಿಡಿಯೋ ಮಾಡಕ್.
ಟೀಚರ್.
ನಾಳೆ ನಿಮ್ಮ ಅಪ್ಪ ಬಂದು ಕೇಳಿದ್ರೆ ಏನಿಲ್ಲ.
ಟೀಚರ್, ನಾಲ್ಕನೇ ಟೀಚರ್ ಕರೆಯಾಕತ್ತಾರ.
ಬೈಬಾರ್ದಂಗೆಲ್ಲ. ನೀನು ಸ್ಟೂಡೆಂಟ್ ಅದಿಲ್ಲ, ಧಮಕಿ ಮಾಡ್ಬೇಡ. ನಿಮ್ಮ ಅಪ್ಪರ ಕಳ್ಸು. ನೀವು ಮಾಡೋದಿದ್ರೆ ನಿಮ್ಮ ಅಪ್ಪರ ಬಂದು ಕೇಳಿ, ನೀ ಬರ್ಬೇಡ.
ಅವ್ರನ್ನ ದಿನ ಒಟ್ಟ ಹೊರ ಬಿಡೋಂಗಿಲ್ಲ.
ನೀ ಬರ್ಬೇಡ, ನಿಮ್ಮ ಅಪ್ಪರ ಕಳ್ಸು.
ಸಂಡಾಸ್ ಬಂದ್ರೆ ಏನ್ ಇಲ್ಲೇ ಕುಂದ್ರಬೇಕ ಅವ್ರು?
ನೋಡಲ್ಲ.
ಏ ಚಾನ್ಸ್ ಸಂಡಾಸ್ ಬಂದ್ರೆ ಏನ್ ಇಲ್ಲೇ?
ನೀನು ಸ್ಟೂಡೆಂಟ್.
ಅವ್ರು ಖಾಲಿ ಪಿಲಿ ಅಡ್ಡಾಡ್ತಾರೆ ಅಲ್ಲಿ ಬಂದ್ ಬಂದ.
ಏ ತಳಿ ಗಿಳಿ ಅಂತ ಬಾರಿಗೆ.
ರೆಸ್ಪೆಕ್ಟ್ ಐತೆ ನನಗೆ, ನಮ್ಮ ಸ್ಟೂಡೆಂಟ್ ಕರೆ. ಈ ಉಪಾಧ್ಯಾಯ ಮಾತಾಡಬಾರ್ದು ಹಂಗೆಲ್ಲ.
ಹಟ್ಟಿ.
ಅವ್ರು ವಿಡಿಯೋ ಮಾಡೋದ್ರಿಂದ ನಿಮ್ಗೆ ಏನ್ ತೊಂದ್ರೆ ಆಗತ್ತೆ?
ಆ ಊಸ್ ಬಿಟ್ರು ಇಲ್ಲೇ ಕುಂದ್ರ ಅಂತಿಲ್ಲ.
ಬೇರೆದವ್ರಿಗೆ ತಿಳ್ಕೊಳ್ ಸಲುವಾಗಿ. ಈಗ ಒಮ್ಮೆ ನಾಳೆ ನಿಮ್ಮ ಅಪ್ಪ ಬಂದು ನೋಡಿ, ಏನ್ ಹುಡುಗ ಏನ್ ಮಾಡಿದ್ರಿ ಅಂತ ಅಂದ್ರಪ್ಪ ನಿಮ್ಮ ಅಪ್ಪ.
ನೋಡಲಿ ಮಗ ನೋಡಲಿ.
ಇಲ್ರಿ ಅಲ್ಲ, ನೀವು ಮಾಡಿದ್ರೆ ಒಳ್ಳೇದಾಕೈತಿ ಇನ್ನೊಬ್ರಿಗೆ.
ಏ, ನನ್ನ ತಗ್ಬಿಡು ಫೋಟೋ ಹೋಗ್ಲಿ ಕಡೆ.
ಅವ್ನು ತಗೋಬೇಡ, ತಗೋಬೇಡ. ಇಲ್ಲಿ ಹಿಡಿಲ್ಲ.
ಇಲ್ಲಿ ಹಿಡಿಲ್ಲ.
ಇಲ್ಲ, ಎಲ್ಲ ತಗ್ ಮಾಡ್ಬೇಕು.
ಏ ತಡಬಾರೆ.
ಹತ್ಬೇಡ್ರು, ದೇವ್ರ ಸರಸ್ವತಿ ಅನ್ನಂಗಿಲ್ಲ ನೀವು.
ಈಗ ಅಲ್ಲೇ ಏನ್ ಕುಂತಾರ ನೋಡ್ರಿ ಅವ್ರು ಹೊಸರು.
ಈಗ ಕುಂದ್ರಲಿ. ನೀನ್ ಮತ್ತೆ ಚಿಂಗಮ್ ತಿಂದ್ಬಿಡು. ಚಿಂಗಮ್ ತಿಂದಾಗ ಸಲಾಮ್ ಅನ್ಬೇಡ. ಚಿಂಗಮ್ ತಿಂದಾಗ ಸಲಾಮ್ ಅನ್ಬೇಡ.
ಈಗ ಟೀಚರ್ ಈಗ ಅದ ಕ್ಲಾಸ್ 5ರ ಮಟ ಎಲ್ಲೂ ಹೋಗಂಗಿಲ್ರಿ ಅವ್ರು.
ತಡಿಯೋ, ತಡಿಯೋ ಒಂದ್ ನಿಮಿಷ ಬಾಯ್ಲೆ.
4ರ ಮಟ ಹೋಗಂಗ್ ನಮ್ ಕ್ಲಾಸ್ ನಮ್ ಕ್ಲಾಸ್ ರೀ.
ಬಾಯ್ಲೆ. ಬರ್ತಿಲ್ಲ, ಪೂರಾ, ಪೂರಾ ಇಲ್ಲ, ಬಾಯ್ಲೆ.
ಅಲ್ಲೇ.
ಬರ್ಲ ಇಲ್ಲಿ.
ಏ ಟೀಚರ್, ನಮ್ ಕ್ಲಾಸ್
ಅವ್ರು ಚರಿಗೆ ತಗೊಂಡ್ ಕರೆಕ್ಟ್ ಸುಳ್ಳು ಕೇಳೋಣ ಬಾ.
ಸುಳ್ಳ್ರಿ ಅವ್ ಇದು ಪಾಠ ಕಲಿಸ್ರಿ ಅವ್ಕೆ.
ಬಾಯ್ಲೆ, ಬಾಯ್ಲೆ. ಬಾಯ್ಲೆ, ಎಲ್ಲರೂ ಬರ್ಲಿ. ಈಗ ನೀನ್ ಏನಂತಿ? ಅವ್ನು ನಿಮ್ಮ ಅಣ್ಣ ಏನಂತಾನ? ಅವ್ನು ತೆರಿಗೆ ತಗೊಂಡು ಸುಳ್ಳು ಕಟ್ಲಿ ತಿನ್ನಕ್ ಹೋಗತ್ತಾರ ಕರೆಯಾ?
ಇಲ್ರಿ, ನಮ್ಮ ಅಪ್ಪನ್ ಕೇಳ್ರಿ.
ಏ ಸಂಡಾಸ್ ಬಂದ್ರೆ ಇಲ್ಲೇ ಕುಂದ್ರಬೇಕನ? ಏ ಸಬ್ರ, ನೀನು ಹೇಳ್ಬಿಡು ದೋಸ್ತ, ಸಂಡಾಸ್ ಬಂದ್ರೆ ಇಲ್ಲೇ ಕುಂದ್ರಬೇಕನ?
ಇಲ್ಲ, ಇಲ್ಲ, ಅವ್ರು ನಮ್
ನೀನು ಈಗ ಶಾಲೆ ಕಲ್ತು ಹೋದಾವದಿ.
ಅವ್ನ ಇನ್ ಮ್ಯಾಗ ಎಲ್ಲಿ
ಬ್ಯಾಡ ಅಂತ ನೋಡ್ಲ, ಹೆಂಗ್ ಮಾಡುದು?
ಓ, ನೀನು ಎಲ್ಲಿ ಹೋಗಂಗಿಲ್ಲ ಸತ್ತ ಕೇಳ್ತೀನಿ ಬಾ, ನಾನು ಎಲ್ಲ ಹೇಳ್ತೀನಿ ಬಾ.
ನೀನು ಕರ್ಕೊಂಡಂಗಿಲ್ಲ ಶಾಲ್ಯಾಗ.
ಏ, ಚರಿ ತಗೊಂಡ್ರೆ ಏನ್ ಮಾಡ್ಬೇಕು?
ಆ ಊಸ್ ಬಿಟ್ಟು ಇಲ್ಲೇ
ಟೀಚರ್, ನಮ್ಮ ಅಪ್ಪನ ಕಳಿಸ್ತೇನ್ರಿ ನಾ.
ಕಳ್ಸು.
ಚರಿಗೆ ತಗೊಂಡ್ರೆ ಎಲ್ಲಿ ಹೋಗ್ಬೇಕು ಪಾಪ?
ಅದಂತೀನಿ ನಾನು.
ಏ,
ಅಲ್ಲಿ ಆಟ ಹಚ್ಚಿ
ನೀನಂತ ಹೇಳ, ಕರೆನ ಹೋಗ್ತೀನಿ, ನೀನ ಕೇಳ.
ಏ ಬೀರ ಬಾಯ್ಲೆ, ಬೀರ ಬೀರ ಬಾಯ್ಲೆ, ಬಾಯ್ಲೆ.
ಹಂಗಿಲ್ಲ.
ಬೀರ ಬಾಯ್ಲೆ, ಬಾಯ್ಲೆ, ನಿಂದ್ರ ಬಾಯ್ಲೆ, ಬಾಯ್ಲೆ ಮಾತಾಡ್ತೀನಿ ಬಾಯ್ಲೆ.
ಏ ಕರೆನ ಹೋಗ್ತೀಯ, ಸುಳ್ಳು ಹೋಗ್ತೀನಿ ನೀನು. ಚರಿಗೆ ತಂದಕ್ಕೆ ಕರೆನ ಸುಳ್ಳು.
ಪ್ರಾಮಾಣಿಕ ಹೇಳ, ದೇವರನಿಗೂ ಕಡ್ಲಿ ತಿನ್ನಕ್ ಹೋಗುದಿಲ್ಲ.
ಏ ಉತ್ಸವ ಮಗನ, ದೇವ್ರಾಣಿ ಮಾಡ್ತಾನ ಹುಚ್ಚನ್ ಸೋಮಗನ.
ಏ, ಕಡ್ಲಿ ತಿನ್ನಕ್ ಹೋಗ್ತಾನ ಮತ್ತವ?
ಎಲ್ಲಿ ದೇವ್ರಾಣಿ ಮಾಡ್ತಿಲ್ಲ ನೀನ ಹುಚ್ಚನ್ ಸೋಮಗನ ನೀನು?
ಏ, ಏನು?
ಏ ಟೀಚರ್, ಆಟಿಟಿಕ ದೇವ್ರಾಣಿ ಮಾಡ್ದೇನ್ರಿ?
ಮತ್ತೆ ಕಡ್ಲಿ ತಿನ್ನಕ್ ಹೋಗ್ತಾನಿದ್ಯಾ ನೀನ?
ಏ
ಅಲ್ಲಿ ಅಡ್ಡಾಡಿ ಕಲ್ಲಿ ತುಂಬ್ಕೊಂಡ್ ಅಡ್ಡಾಡ್ತಾರ್ರಿ.
ಏ ಓ ಮಾರಾಯ,
ನೋಡಿ ಇವ್ರ, ಹೌದಾ?
ಆಟಿಟ್ಕ ದೇವ್ರಾಣಿ ಮಾಡ ಅದನ್ನ ಮಾಡ ಅಂತೀರಲ್ರಿ ಟೀಚರ್.
ಮತ್ ಏನೈತಿ? ನೀ ಯಾಕ ನಮ್ಮ ಮೇಲೆ ಅಪ್ಪ ತೋರಿಸ್ತೀಯ?
ಟೀಚರ್ಗೆ ಅಪವಾದ, ಟೀಚರ್ಗೆ
ನಮ್ಮ ಮೇಲೆ ಅಪ್ಪ ತೋರಿಸ್ತೀಯ ನೀನು? ಸುಡ್ ಸುಡ್ ಕಳ್ಸಕ್ಕೆ
ಹೇಳ್ತಾರೆ.
ಅಪವಾದ ವರ್ಷದ ಯುವಕ, ಟೀಚರ್ಗೆ ಅಪವಾದ ವರ್ಷದ ಯುವಕ.
ಬಾಯಿಗೆ ಬಾಯಿಗೆ ನೋಡು ಮತ್ತ.
ಇನ್ನ ಒಂದ್ ಎರಡು ಟೀಚರ್ ದೇವ್ರಾಣಿ ಮಾಡಂದ್ರಿ.
ಏ ಅಪ್ಪೆ ಅಪ್ಪೆ, ಬಾ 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 ಬಾ. ಮತ್ ಏನ್ ಮಾಡೋಣ? ಅದು ಬಂದ ಅಪ್ಪ ಹೊರ್ಸಿದ. ನೀನು ನೀವು ಕಳ್ಸ್ಬೇಡ್ರಿ ಅಂದ್ರೆ ಏನ್ ಮಾಡೋಣ? ಚರಿ ತೊಗೊಂಬರ್ತೈತಿ ಅವ್ರಿಗೆ, ಚರಿ ತೊಗೊಂಬರ್ತೈತಿ.
ಟೀಚರ್, ಇವ್ರು ಇವತ್ತು ಒಂದ ದಿನ ಆತ್ರಿ, ದಿನ ಅಡ್ಡಾಡ್ತಾರ್ರಿ ಅವ್ರು ಬಂದು.
ಚರಿ ತಗೊಂಡ್.
ಟೀಚರ್, ಟೀಚರ್, ಕರೆ ಹೇಳ್ತೀನಿ ಟೀಚರ್.
ಏ ಏ, ಇವ್ರಿಬ್ರು ತಡಿ. ಇವ ಈ ಚರಿ ತಂದು ಹೋಗಾರ, ಚೆಕ್ ಕಡ್ಡಿ ತಿನ್ನಕ್ ಹೋಗಾರ.
ಇಲ್ರಿ, ಅಲ್ಲೇ ಚರಿಗೆ ತಗೊಂಡ್ ಕುಂದಿರ್ತಾರೆ.
ಹಾ,
ಆದ್ಮೇಲೆ ಅಲ್ಲಿ ಕಲಿಯುವಾಗ ಕಲಿ ಕಿತ್ಕೊಂಡು ತಿನ್ನೋದು.
ಚರಿಗೆ ತಂದು ಮೊದ್ಲು ಕುಂದಿರ್ತಾರ.
ಮೊದಲು ಕುಂದಿರ್ತಾರೆ.
ಮತ್ತೆ ಕರೆನ ಐತಿಲ್ಲ. ಏ, ನೀವು ಚರಿಗೆ ತಂದು ಸೀದಾ ಬರ್ರಿ,
ಅಲ್ಲಿ ಹೊಲ್ದಾಗ ನಮ್ಮ ಮನೆ ಮಟ್ಟ ಬರ್ಬೇಕಾರಿ ಅವ್ರು.
ಹಂಗೆಲ್ಲ ಹೋಗ್ಬೇಡ್ರಿ. ಹಾ, ಅದು ಒಮ್ಮೆ ಎಷ್ಟು ಸಲ ಹೋಗಿದ್ರಿ?
ಹಾ, ಹೋಗು ಹೋಗು, ಇಬ್ರು ಹೋಗು.
ಹೋಗ್ಬೇಡ್ರಿ.
ಎಷ್ಟು ದಿನ ರೀ? ದಿನ ನೋಡ್ತೀನ್ರಿ ಇವ್ರ ಹಣೆ ಬಾರ.
ಮುಗಿತಾತಮ್ಮ, ಬಂದ್ ಮಾಡ.
ಓಯ್, ನಾವ್ ಹೋಗಿಲ್ಲ, ಇವ ವರ್ಷ ಅಷ್ಟೋಗ್ಯಾರ.
ಇಲ್ಲ, ಅವು ಮಕ್ಳು ಹಾಕವು. ಏ ಸುಮಿರು, ಮಕ್ಳು ಹಾಕವು.
ಟೀಚರ್ಗೆ ಅಪವಾದ ವರ್ಷದ ಯುವಕ.
ಕರೆ ಹೇಳ್ಬಿಡ್ರಿ.
ಅವ ಹೇಳೋದು ಬರೋಬ್ಬರಿ ಐತಿ, ಆದ್ರೆ ನೀವು ಹೋಗ್ಬೇಡಪ್ಪ.
ನಾವ್ ಒಬ್ಬರ.
ಹಾ, ಹೋಗಪ್ಪ.
ಏನು ಒಂದ್ ಎರಡು ದಿನ ತಿಂತಾವು ಆಸೆ.
ಹುಡುಗ.
ಹೋಗು, ಸಾಲಿ ಹೋಗು. ನೋಡಿಲ್ಲ, ಇವತ್ತು ಅದಕ್ಕೆ ನಾನು ಅವ್ರಿಗೆ 3 ಕೆಜಿ ಕಡ್ಲಿ ತಂದಿನಿ ಹುಡುಗರು ಕೊಡಕ್ಕೆ. ಹುಡುಗರಿಗೆ ತಂದಿನ, ಮಕ್ಕಳು ತಿನ್ನೋ ಆಸೆಯಿಂದ ಏನು ತಿಂತಾವಂತ ತಂದಿನ. ಕಡ್ಲಿ ಕೊಡ್ತೀನಿ ಮಕ್ಕಳು.
ಪಾಠ ಹೇಳ್ರಿ, ಇದು ಇಟ್ಟ ಚಂಚನ ಇದು ಆಗತ್ರಿ.
ಫಸ್ಟ್ ಮಕ್ಕಳ ಇವ್ ಮಕ್ಕಳ.
ಹಾಂ,
ಸರಿ, ನಾ ಹಿಡಿತೀನಿ.
ನೋಡ್ಬೇಕು.
ಯಾರ ಪಕ್ಕ ಇಸ್ಕೊಂತಾರ?
ಸರಿ. ಇನ್ಸ್ಟಾಗ್ರಾಮ್ ಐತೆನ? ತೈ ಒಂದು ತಡಿ.
ತಡಿ ತಡಿ ತಡಿ, ಸುಮ್ಮಿರ.
ಇವ ವಿಡಿಯೋ ಮಾಡಂತನ್ರಿ.
ಸುಮ್ಮಿರ, ಸುಮ್ಮಿರಪ್ಪ.
ಟೀಚರ್ ಬುಕ್ಕ ಕಸ್ಕೊಂಡ್ರ ಎದ್ರ ಬರಿಬೇಕ್ರಿ, ಅದನ್ನ ಹೇಳ್ರಿ.
ಸರಿ ಸರಿ.
ಮತ್ತೆ ನೋಟ್ಬುಕ್ ಕೊಡಿಸ್ರ ತೆಗಿಸ್ಕೊಂಡಿವಿ.
ಕೊಡಂದೇನ?
ಆದ್ರ ಬರಿತಾವ್ ಕೊಡ್ರಿ ಅವ.
ಏಯ್, ನೋಟ್ಬುಕ್ ಇಲ್ಲ ಅಂದೆ.
ಏ ಪೇನ್ ಇಲ್ಲ, ಎದ್ರ ಬರಿಬೇಕ್ಲೇವ?
ಏ ಟೀಚರ್ ಕಸ್ಕೊಂತಾರಲ್ಲೇ ಮತ್ತ.
ಹಂಗಲ್ಲ.
ಅದು ಅಲ್ಲ.
ಅದೊಂದು ಸರಿಲೇ ಇಲ್ಲಿ. ಏ ತಡಿ, ಏ ಬಾಯ್. ಏ
ಸುಮ್ಮಿರ್ಲ.
ಕನ್ನಡ ಕಲಿತಿರ್ತ ಅಂತದ.
ಏನು?
ಇವ ಈ ವಿಡಿಯೋ ಚಂತ ಮಾಡ ಅಂತಿಲ್ರಿ.
ಸುಮ್ಮಿರ್, ನೀ ಸುಮ್ಮಿರ, ಬಾಯಲ್ಲಿ ಈ ಕಡೆ ಬಾ. ಈಗ ಸುಮ್ಮಿರು. ನಂದೇನು, ಅವ ಪಕ್ಕ ತಂದಿಲ್ಲ ಅನ್ಕೊಳ್ಳೇನ, ಬೇರೆದವ್ರಿಗೆ ಪುಸ್ತಕ ಕೊಟ್ಟಿದ್ದಿಲ್ಲ. ಹಂಗ ನಿನ್ ಕಡೆ ಪಕ್ಕಾನೂ ಇಲ್ಲಪ್ಪ, ಏನೂ ಇಲ್ಲಪ್ಪ, ನೀ ಕರ್ಕೊಂಬಲ್ಲಿ ಅಂತ ಇಸ್ಕೊಂಡಿದಿ. ನೀ ನೋಟ್ಬುಕ್ ಕೊಡ್ಸು, ನಾಳೆ ಕೊಡ್ತೀನಿ ಪುಸ್ತಕ.
ಎಸ್.
ಇಲ್ಲಿ ಎಲ್ಲಿ ಐತಿ ಮೊದಲು?
ನಾಲ್ಕು ಪಕ್ಕ, ನಾಲ್ಕು ಕಚ್ಚ.
ಅವ್ರ ಎಲ್ಲಾರ ಹರಿದು ಚಿತ್ರ ತೆಗ್ದಿದ್ರಿ.
ಚಿತ್ರ ತೆಗೆದ್ರೆ ಮತ್ತೆ ಹೊಳ್ಳಿ ಇಸ್ಕೊಂಡು ಹೋಗಿರತ್ ನೀವು.
ಮತ್ ಹೊಸ ತೋರ್ದ ರೀ.
ಅವಾಗ ಮುಂದಿನ ನೋಡೋಣ, ಮುಂದಿನ ಮಾತು ಮೊದ್ಲ ಕೊಡಸು ಅದಂತಿ ನಾನು.
ಈಗ ಫಸ್ಟ್ ಕೊಡ್ಸು, ಇಕ್ಕಟ್ಟ ನೋಡ್ತಾರ. ಕೊಡಿಸ್ತೀನಿ.
ಉಚ್ಚಂಡಿ.
ತಡಿ ತಡಿ, ಮತ್ತೆ ಎರಡು ಏರಿವು,
ಹಂಗ ಇಲ್ಲಿ ಟೀಚರ್ ಮುಂದ್ ಬಂದ್ ಮಾತಾಡ್ಬೇಡ, ಬುಕ್ಕ ಕೊಡಿಸ್ಲಾರ.
ಎರಡು ಏರಿವು, ಎರಡು ಏರಿ ಮೂರು ನೋಟ್ಬುಕ್ ಕೊಡಸು.
ಲೇ ಊರ್ ಕೊಡ್ಸಂಗಿಲ್ಲ ಫಸ್ಟ್. ಯಾರ್ ಗೆರಿವ್ರಿ? ಮೂರ್ ಬುಕ್.
ಅಕ್ಷರ ಬರೋದ ಬರ, ಅಕ್ಷರ ಕನ್ನಡ ಸಲುವಾಗಿ, ಕನ್ನಡ ಇಂಗ್ಲಿಷ್ ಅವು ಮೂರು ಬೇರೆ. ಇದಕ್ಕೆ ಕೆಲಸ ಮಾಡಿ, ಎರಡ ಕಚ್ಚಾ ಕೊಡ್ಸು, ನಾಲ್ಕು ಪಕ್ಕ ಕೊಡಿಸ್ಬಿಡು.
ಬಿಡ್ರಿ. ಏ ಇಡೀ ಆತ ಟೀಚರ್ ಕಡೆ ಹಿಡಿದೆ.
ಏ ಈ ಕಡೆ ಹಿಡಿ ಹುಚ್ಚ.
ಅವನಿಗೇನು ಹಿಡಿಬೇಡ. ಬ್ಯಾಡ ಸುಮೀರೆ, ಹೋಗ
ಟೀಚರ್
ಟೀಚರ್ ನಾಕ ಹಿಡಿ ಅಪ್ಪಿ.
ಸುಮೀರೆ, ನಾಲ್ಕು ಪಕ್ಕ ಕೊಡ್ಸು. 100 ಪೇಜಿನೂ ಕೊಡಿಸ್ಬಿಡಿ ಈಗ. 200 ಬೇಡ. ಏ ನೋಡ, ಏ ಇವನ ಬೇರಪ್ಪ, 100 ಪೇಜಿನೂ ಎರಡು ಎರಡು ನಾಲ್ಕು ನೋಟ್ಬುಕ್ ತಗೋ, ಎರಡು ಕಚ್ಚಾ ತಗೋ, ಎರಡ ಸಾಕು.
ಮಾರ್ಕರ್ಲೆ ಮಾರ್ಕರ್ಲವು.
ಅವ್ನು ಕೊಡ್ಸಿಂದ ಎಲ್ಲಾರ ಅಡ್ಡಾಡಿದ್ರಿ.
ಏ ಕೇಳಲೆ, ಮೂರು
ವಿಡಿಯೋ ಮಾಡಕ್
ಏನಿ ಕೇಳ, ಏನ್ ಕೇಳು?
ಎರಡು ಗೆರಿವು ಇಲ್ಲ ನೋಡ, ಎರಡು ಗೆರಿವು ಮೂರು ನೋಟ್ಬುಕ್ ಕೊಡ್ಸು. ಅಕ್ಷರ ಹಾಕಿ ಕೊಡ್ತೀನಿ, ಅವನ ಅಕ್ಷರ ದುಂಡಾಗತ್ತಾವ ಈಗ ಬಾಳ.
ಇದು
ಆಮೇಲೆ ತಡಿಲೆ.
ಓದಾಕ ಬರಂಗಿಲ್ರಿ ಅವ್ ಏಟು ಓದಿದ್ರು.
ಟೀಚರ್ ಇವ ಬರ್ಯಾಕತ್ತಾರ ನೋಡ್ರಿ. ಟೀಚರ್ ಇವ ಟೀಚರ್.
ಬರೀ ಯಾವಾಗ
ಓದಾಕ ಬರ್ತಾನ ಕಕಬಳ್ಳಿ.
ಹಾ, ಕರ್ಕಂಬಳ್ಳಿ ಈಗ ಕಲತ, ಹೊಳ್ಳಿ ಇಂಗ್ಲಿಷ್ ಕಲತ. ಇಂಗ್ಲಿಷ್ ಮುಟ್ಟಿಯಲ್ಲ ಬೀರಪ್ಪ?
ಓ, ಇಂಗ್ಲೀಷ.
ಹಾ, ಇಂಗ್ಲಿಷ್ ಮುಟ್ಟಿಲ್ಲ, ಹಿಂದಿ ಮುಟ್ಟಾಕತ್ತಾನ ಈಗವ.
ಹುಚ್ಚ ಹಿಂದಿ ಮುಟ್ಟ ಅಂತ ನಾವ್ ಈಗ ಹಿಂದಿ ಸರಿಯಾಗಿ ಮಾಡ್ಯಾನ.
ಆಮೇಲೆ ಸುಮ್ಮಿರ ಸುಮ್ಮಿರ,
ಈಗ ಸಾಕು, ಕನ್ನಡ ಆಟ ಓದ್ಸಕತ್ರಿ.
ಮುಂಬೈ ಈಗ ಕನ್ನಡ ಕರ್ನಾಟಕದಾಗಿದ್ದ, ಈ ಇಂಗ್ಲೀಷ್ ಇದ್ರಾಗಿದ್ದ, ಅದು ಯಾರ್ದೇ ಬ್ರಿಟಿಷರು
ಅಕ್ಷರ ಈಗ ಕಲ್ತಾನವ. ಏ ಸುಮ್ಮಿರ,
ಅಮೆರಿಕ ಅಮೆರಿಕ,
ಅಮೇರಿಕದಾಗಿದ್ದ.
ಈಗ ಅವ
ಈಗ ಹಿಂದಿ ಬಾಂಬೆ ಕೊಂಡನವ.
ಪಾಕಿಸ್ತಾನ ಪಾಕಿಸ್ತಾನ.
ಯಾವಾಗ ಕಲತ್ನಾ?
ಹಾ, ಹಂಗ ಅಲ್ಲಿ.
ಬಳ್ಳಿ ಕಲತ್ನಾ?
ಹಾ, ಬಳ್ಳಿ ಕಳದ್ದ
ವಾರಕ್ಕೊಂದ್ಸರಿ ಒಂದು ಶಬ್ದ ಡಿಕ್ಲಿಂಗ್ ಮಾಡಿಸ್ತೀನಿ,
ಶಬ್ದ.
ಕಕಬಳ್ಳಿ ಓದನ್ರಿ ಅವನ.
ಮನ್ಯಾಗ ಜುಮಾಕ.
ಓದ್ತಾನ.
ಏ ಕನಿ, ಓದುದು ಹೇಳ್ಬೇಡ, ನೀ ಓದುದು ಹೇಳ್ಬೇಡ, ನಾಳೆಗ್ ಬಾ.
ನಾಳೆಗೆ ಬಾ ನೀನು.
ಇವತ್ತೆಲ್ಲ
ಈಗ ಪಾಠ ಹೇಳಕತ್ತೀನಿ.
ಏ ಬುಕ್ಕ ಕೊಡ್ಸ್ಲಿ ಫಸ್ಟ್.
ನಾಳೆಗೆ ಎಷ್ಟೊತ್ತಿಗ್ರಿ?
ಏ
ನಾಳೆಗೆ
ಕೈ ಮಾಡ್ಬೇಡ ಟೀಚರ್, ಕೈ ಮಾಡ್ಬೇಡ ನೀನು.
ಏನ್ ಮಾಡ್ಬೇಕು ನೋಡು.
ಏನ್ ಮಾಡ್ಬೇಕು ಈಗ? ಅದೇ ಇಂಥ ಸ್ಟೂಡೆಂಟ್
ತಾನು ಒಂದಷ್ಟು
ಮುಂದಕ್ಕೆ ನಂದಪ್ಪ ನೀ ಮುಂದಕ್ಕೆ.
ಇದ್ದ.
ಏ ಏ ನೀನು ಐತಲ್ಲ, ಬುಕ್ಕ ಕೊಡ್ಸು ಫಸ್ಟ್, ಬುಕ್ಕ ಕೊಡ್ಸು.
ನಾಳೆಗೆ ಮುಂಜಾನೆ ಬಂದ್ಬಿಡು.
ಮಾಡಕ್ ಬರ್ತೈತಿ.
ಏ ನಮ್ಮನ್ನ ಮಾಡಿಗೆ ಪಾಠ ಬಿಡು.
ಟೀಚರ್ ಮಾಡೀನ್ರಿ ಬೇಕಾರೆ ನೋಡ್ರಿ. ನೋಡ್ರಿ ಟೀಚರ್, ಮಾಡೀನ್ರಿ ಬೇಕಾರೆ ನೋಡ್ರಿ.
ಫಸ್ಟ್ ಬುಕ್ಕ ನಾಲ್ಕು ಬುಕ್ಕ ಕೊಡ್ಸು.
ಹಾ ಸುಮ್ಮಿರು, ಹಾ ಸುಮ್ಮಿರ
ನಾ ಮಾಡ್ತೀನಿ, ನಾ ಮಾಡ್ತೀನಿ,
ಟೀಚರ್ ತೆಗೀರಿ.
ಸುಮ್ಮಿರ.
ನಾ ಮಾಡ್ತೀನಿ.
ನಾ ಹೇಳ್ತೀನಿ ಟೀಚರ್ ತೆಗೀರಿ.
ಅವ ಹೇಳಕತ್ತಾರ ಇಲ್ಲ, ಹಿಡಿದಿನ ಅವ ಹೇಳ.
ಫಸ್ಟ್ ನಾಲ್ಕು ಬುಕ್ಕ ಕೊಡ್ಸು.
ಕೊಡ್ಸು.
ಕೊಡೋಸ.
ಕೊಡಿಸಿ ಇಕ್ಕಟ್ಟ ಸಾಲಿಗೆ ಬಾ.
ಹ್ಞೂ, ಸಾಲಿಗ್ ಬಾ.
ವೆರಿ ಗುಡ್.
ಸಾಲಿಗೆ ನಿಮ್ಮ ಅಪ್ಪನ ನಿಮ್ಮ ಅವ್ವನ್ ಕರ್ಕೊಂಬಾ.
ಹೌದ್ ಹೌದ್ ಹೌದ್.
ನೀನು ಹೆಂಗ್ ಬಂದಿ ಅನ್ನೋದು ನಮಗ್ ಗೊತ್ತೈತಿ.
ನಿಮ್ಮ ಅವ್ವ ಒಮ್ಮೆರ ಬಂದಾರ ಸಾಲಿಗೆ?
ಹಾ,
ಈಗ ಅವ್ರ ಅವರು ಇಲ್ಲಿ
ಇಷ್ಟೆಲ್ಲ ಮಾತಾಡ್ತಿರಲ್ಲ.
ಇಷ್ಟೆಲ್ಲ ಮಾತಾಡ್ತೀನಿ
ಇರಂಗಿಲ್ರಿ,
ನಮ್ಮ
ಆಮೇಲೆ.
ಹೊಲಕ್ಕ ಹೊಲಕ್ಕೆ
ಅವ್ವರು ಖಾಲಿ ಇರಂಗಿಲ್ಲ
ಅವ್ರ ಅವರು
ಹೋಗ್ಯಾರಿ.
ಟೀಚರ್.
ಹೊಲಕ್ಕೆ ಹೋಗಿರ್ತಾರ. ನೀ ಏನಕ್ಕೆ ಕಾರಬಾರ್ ಮಾಡ್ತಿ ಸ್ಟೂಡೆಂಟ್ ಆಗಿ?
ಮತ್ತ್ ನಮ್ಮ ಮನೆ ನಮಗೆ ಹೇಗೆ ಕಳ್ಸಿರ್ತಾರ್ರಿ?
ಇವ್ರಿಗೆ ಹೇಳಿ ಕಳ್ಸ್ಯಾರಿ.
ನೀ ಏನ್ ಸುದ್ದ ಸಾಲ ಕಲ್ತು ಬಂದಿ ಇಲ್ಲಿ?
ಯಾರ್ರಿ?
ನೀ ಸಾಲ ಸುದ್ದಿ ಇದ್ದೀಯಲ್ಲ.
ಆಟೋಕ್ಕೆ ಬಿಟ್ಟತಾರ್ರಿ.
ಟೀಚರಿ, ಟೀಚರಿ,
ಶುದ್ಧ ಸಾಲೆ ಕಲ್ತಿಲ್ರಿ ನಾವು.
ಅಲ್ಲ, ಈ ಸಾಲಾಗಿದ್ದಾಗ ಏನ್ ಸುದ್ದಿ ನೀನು?
ಟೀಚರಿ, ಹಿಂಗಂತ್ರಿ ಇವ ನಿಮಗ.
ಅದ ಸುಳ್ಳ ಹೇಳ್ಬೇಕ, ಬೀರಪ್ಪ ನಂಬರ್ 1 ಅದಾನವ. ನೀ ಏನು ಅಲ್ಲ ಅವನ ಮುಂದ.
ವೀರಪ್ಪ ನಂಬರ್ 1. ನೀ ಏನು ಅಲ್ಲ.
ಅವನು ಆಯ್ ಬೋಲ್ರಿ.
ಕರೆ ಹೇಳ್ಬೇಕಂದ್ರ ಮತ್ತ ಯಾವಾಗ ಕಲ್ತಾನವ? ಈಗ ರಟ ಈಗ ಮುಗಿತ ಒಂದು.
ಕೊಕ್ಕಬಳ್ಳಿ ಹೊಸಕತ್ರಿ ಟೀಚರ್.
ಒಂದನೇತ ಎರಡನೇತ ನಾಲ್ಕನೇತ್ ಮಕ್ಕೊಂಡಿದ್ರಿ ನೀವು ಪಾಲಕ್ರು. ಈಗ ಕಲ್ಸಿ ನಾನು, ಈಗ ನಾಲ್ಕು ತಗೊಂಡ್ಮೇಲೆ ಕಲ್ಸೀನಿ.
ನಾವ್ ಹೋಗ್ಕೊಳಕ್ಕೆ ನಾವ್ ಏನ್ ಇದು ಏನ್ರಿ ಟೀಚರ್?
ಅಲ್ಲೋ, ಮಕ್ಕೊಂಡಿದ್ರೆ ನನ್ ಕೇಳಿದ್ಯಾ?
ಹೋಗ್ಕೊಂಡಿರ್ರಿ ಅಂದ್ರಿ ಟೀಚರ್ ನಾವು.
ಮಕ್ಕೊಂತೇನ್ ನಂದೆ?
ಟೀಚರ್
ವಿಡಿಯೋ ಐತಿ, ಸಾಕ್ಷಿ ಐತಿ, ಅವ್ರು ಹೋಗ್ಕೊಂದಿನ ಅಂದಿಲ್ಲ.
ಮಕ್ಕೊಂತಿ ನಂದೆ? ಏ ಸುಮೀರ, ಇವತ್ತು ತಗಲ್ ಬಾಳದ, ನೀ ಬರ್ಬೇಡ ಹೋಗ.
ಏ ನೀ ಬರ್ಬೇಡವ.
ಅಲ್ಲೇ ಯಾರು ಬಂದ್ರು
ನಿಮ್ಮ ಅಪ್ಪನ ನಿಮ್ಮ ಅವನ್ ಕಳ್ಸು.
ಸಬ್ಬೀರ್ ಸಬ್ಬೀರ್ ಚಿನ್ನಂತ
ಸರ್ ಕಡೆ ಹೋಗು.
ಇದಕ್ಕ teacher number 2,
ಸಾವುಕಾರ ಬೇ.
ಏ ಅಲ್ಲಿ sir ಹೇಳೋ ಮಾರ್ರಿ ಅಲ್ಲಿ.
teacher number 2, teacher number 2, ಇಲ್ಲೇ ಟೀಚರ್
ಏ ಇಲ್ಲೇ ಮಾತಾಡು.
ಹೇಳ.
ಟೀಚರ್ ಟೀಚರ್
ನೀ ಸರ್ ಕಡೆ ಹೋಗ್ಲಿ ಬಿಡಲ್ಲ.
ಏ, ಇಲ್ಲಿ ಇಲ್ಲೇ ಮಾತಾಡ್ಕೊ.
ಹಂಗಿಲ್ಲ ಟೀಚರ್, ನಿಮ್ ನಂಬರ್ ಕೊಡ್ರಿ, ಫೋನ್ ಹಚ್ಚಿ ಕೇಳ್ತಾರ ಅವ್ರ
ಏ, ಹಂಗಿಲ್ಲ, ಕೈ ಬಿಡು, ನಾನು ಹಂಗೆ ಅದು.
ಏ ಬೇಡಪ್ಪ, ಯಪ್ಪ, ಹುಡುಗ ಉಪಾಧ್ಯಾಯ ಐತೆ ಅದು ಹೋಗತ್ತ.
ಅಪ್ಪ ಅವ್ರು.
ಏ ಉಪ್ಪೆ ದಪ್ಪಿವ ನಂಬರ್ 1 ಬೀರಪ್ಪ
ಏ ಬಾರ ಇಲ್ಲಿ, ನಮ್ಮ ಬೀರಪ್ಪ ನಂಬರ್ 1 ಅದಾನ.
ಆ ಊಟ ಬೀರಪ್ಪ ನಂಬರ್ 1 ಅದನ್ರಿ.
ಈಗ ಮಂದ ನೋಟ್ಬುಕ್ ಕೊಡಿಸ್ಕೊಂಬಾರ
ತಮ್ಮ. ಟೀಚರ್ ವೀರಪ್ಪ ನಂಬರ್ 1 ಇದ್ದಿದ್ದ ಗುಲಾಬ್ ಜಾಮ್ ತರಿಸಿದ್ರು ತರಿಸಿದ್ರ.
ಮುಂದ. ಸುಮ್ಮಿರಿಲೆ ಈಗ. ಇಲ್ಲ, ಒಂದ್ ಮಾತು ಹೇಳಿ. ಇವನ ಇವ್ ನಮ್ಮ ಮಕ್ಳು ಅದಾವಲ್ಲ ಈಗ 22 ಮಕ್ಕಳು ನಂಬರ್ 1 ಎಲ್ಲ.
ನೋಡ್ರಿ, ಎಲ್ಲ ನಂಬರ್ 1 ಸುಳ ಮಕ್ಳವ್ರು. ಇದು ನಂಬರ್ 1 ಮಕ್ಳು.
ಟೀಚರ್ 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 ಇವ್ರಿ ಇವರು ಟೀಚರ್ ಇವ್ರು.
ಟೀಚರ್ ಇవర్ರಿ, ಅವ್ರ ಅಪ್ಪನ ಹೆಸರು ಬರ್ಯಾಕ ಬರಂಗಿಲ್ರಿ ಇವಾಗ.
ಅವರು ಮೊದಲು ನಂಬರ್ 1 ಇದ್ದಿದ್ದಿಲ್ಲ.
ಹ್ಞೂ ರೀ, ಈಗೀಗ ಆಗ್ಯಾರನ್ರಿ ಈಗೀಗ ರೀ.
ನಾವ್ರಿ ನಂಬರ್ 1 ಸುಳೆ ಮಕ್ಳವ್ರು. ಇದು ಸಾರಿ, ನಂಬರ್ 1 ಮಕ್ಳವ್ರು, ಸಾರಿ ರೀ
ಹಂಗೆಲ್ಲ ಅನ್ಬಾರ್ದು, ಅನ್ಬಾರ್ದು ಹಂಗೆಲ್ಲ. ಮಕ್ಕಳದಾರ
ಅದು ಬಿಡು.
ಮಕ್ಕಳು.
ಮತ್ತ ಉತ್ತಿದ್ರ ಬಿತ್ತು ಅಂತ ಮಕ್ಕಳದಾರ, ಯಾರು ಉಪಾಧ್ಯಾಪ ಇಲ್ಲ.
ಮತ್
ಆಮೇಲೆ ಈಗ ತಡಿ.
ಅಲ್ಲ ನೋಡ್ರಿ, ಉಪ್ಪೆ ದೆಪ್ಪಿ ಅಲ್ಲ ರೀ ಇವ್ರು.
ಮನ್ಯಾಗ ಎಂಡಿ ಕೆಲಸ ಮಾಡ್ತಾನ್ರಿ, ಎಲ್ಲಾ ಮಾಡ್ತಾನ್ರಿ.
ಇವ್ರು ಉಪ್ಪೆ ದೆಪ್ಪಿ ಅಲ್ಲ ರೀ.
ಏ ನೋಡ್ಲಾ.
ಉಪ್ಪೆ ದೆಪ್ಪಿ ಅಲ್ಲ ರೀ. ಹಾಗಾರಿ ಇದು ಹೆಂಗ್ರಿ ಇದು?
ಏ ಟೀಚರ್ ಮರ್ಯಾದೆ ಇರ್ತಾರ ನೋಡ್ರಿ ಅವ್ರು.
ಟೀಚರ್, ನಿಮ್ ಮುಂದ ಡಿಫ್ರೆನ್ಸ್
ಇಲ್ಲ, ಅದು ಮಾಡ್ಯಾರ.
ಓ ಪಾಠ ಕಲಿಸ್ರಿ, ಪಾಠ ರೀ, ಬರ್ರಿ
ಈಗ ನೋಡಿಲೆ,
ಟೀಚರ್ ಕೊಡ್ರಿ.
ಏ ಪಾಠ ಮುಗೀತ್ಲೆ, ಟೀಚರ್ ಹೇಳತ್ತಾರಿಲ್ಲ.
ಇವಂದು ಇವನ್ ಮುಖ ನೋಡಿದ್ರ ಈ ಹುಡುಗ ಕೆಟ್ಟದ ಅಂತ ತಿಳ್ಕೊಂಡಿದ್ದೆ ನಾನು.
ಹೇಳಕ್ ಬರ್ಲಿ, ನಿಮ್ ಮುಖ ನೋಡಿರಿ ಹೇಳಕ್ಕ.
ಏ ಹಂಗೆಲ್ಲ ಅನ್ಬೇಡ, ಹಂಗೆಲ್ಲ ಅನ್ಬೇಡ. ಆದ್ರ ನಂಬರ್ 1 ಅದಾನ, ಭಾರಿ ಪ್ರಾಮಾಣಿಕ ಅದಾನ.
ಆ ನಂಬರ್ 1 ಸುಳೆ ಮಗ ಅವ.
ಹ್ಞೂ ರೀ, ಕ್ಲಾಸಿಗೆ ಫಸ್ಟ್ ಅನ್ರಿ.
ಹಾ, ಇಲ್ಲ, ಕ್ಲಾಸಿಗೆ ಫಸ್ಟ್ ಹಾಕನ, ಅಭ್ಯಾಸನ ಆಗವಲ್ದಲ್ಲ, ಒಂದು ಪಕ್ಕ ಇಲ್ಲ ಏನಿಲ್ಲ.
ಅವ ಹಾಕನ್ರಿ, ಅವ ಇಲ್ಲಿಲ್ಲ ಹಾಕನವ.
ಶಾಂತ, ಅವನ 4 ಬುಕ್ಕ ಕೊಡ್ಸು, ಟೀಚರ್
ಹ್ಮ್
ಹಿಂಗಂತ್ರಿ
ಕ್ಲಾಸಿಗೆ ಫಸ್ಟ್ ಅದನಂತ ಮತ್ ಇನ್ನೇ ಮಾಡ್ತಾರ.
ಹ್ಮ್
ಇನ್ನ ಮಾಡ್ತಾರ.
ಸನ್ಮಾನ ಮಾಡಿ.
ಏ
ಟೀಚರ್
ನಿನ್ನಂಗಿಲ್ಲಪ್ಪ ಅವ.
ಇನ್ನಂಗಿಲ್ಲವ, ನಂಬರ್ 1 ಸುಳೆ ಮಗ ಅವ.
ನೀ ಉಪಾಧ್ಯಾಯ ಇದ್ದಿ, ನಾ ಇದ್ದಿದ್ದು ಹೇಳ್ತೇನೆ ನೋಡು.
ಟೀಚರ್ ಶಾಲಿ ಹುಡುಗಿಯರ್ ನೋಡಕ್ ಬರ್ತೀನಂತನ್ರಿ.
ಹಂಗೆಲ್ಲ ಅನ್ಬಾರ್ದು.
ಅಕ್ಕ ತಂಗ್ಯಾರ ಅವ್ರು ನಮ್ಗೂ.
ಇಲ್ಲ, ಇನ್ನೊಂದ್ ಏನ್ ಗೊತ್ತಾ? ಸುಮ್ಮಿರು,
ಟೀಚರ್ ಹುಡುಗಿಯರ್ ನೋಡಕ್ ಬರಂಗಿಲ್ಲ ಅಂತಾರಲ್ರಿ, ನಿಮ್ಗ ಹಿಂಗತಿ ಮಾಡ್ತಾನೆ.
ಸುಮ್ಮಿರ್ಲ, ಸುಮ್ಮಿರ್ಲ.
ಹೆಣ್ಮಕ್ಳಂದ್ರ ಗೌರವ ಅಲ್ಲ ರೀ.
ಅವ ಹೆಂಗದ ಗೊತ್ತ?
ಗೌರವ ಬರ್ಲಿ ಟೀಚರ್ಗೆ ಗೌರವ.
ಸುಮ್ಮಿರ.
ಹಿಂಗಂತ್ರಿ, ಹಿಂಗಂದ್ರ ಏನ್ರಿ ಅದು ಅರ್ಥ?
ಅವಂದ್ ಏನಂದ್ರ, ಅವನಿಗೆ ಸರಿಯಾದ ತರಬೇತಿ ಕೊಟ್ರ ಅವ ದೊಡ್ಡ ದೊಡ್ಡ ವ್ಯಕ್ತಿ ಆಗ್ತಾನವ.
ಓ ನಮಸ್ಕಾರ ಸಾವ್ಕಾರ, ಏನ್ ಹೆಂಡತಿ
ಸುಮ್ಮಿರಿಲ್ಲ. ಇಲ್ಲಿ ನೋಡಿಲ್ಲ, ಕೇಳಿಲ್ಲ. ಅವಂಗ ಸರಿಯಾದ ಒಳ್ಳೆ ಜನ ಸಿಕ್ಕ್ರ ದೊಡ್ಡ ವ್ಯಕ್ತಿ ಆಗ್ತಾನವ.
ದೊಡ್ಡ ವ್ಯಕ್ತಿ ಅಕ್ಕಿ ನೀನು ನನ್ನ ಕಾಲನ್ನು ನೆತ್ತಿ ಮ್ಯಾಗ ಇಟ್ಕೋ, ದೊಡ್ಡ ವ್ಯಕ್ತಿ ಅಕ್ಕಿ.
ಅವಂಗ ಸರಿಯಾದ ಜನ ಸಿಕ್ಕಿಲ್ಲ. ಹಾ, ಏ ಏ ಹಂಗೆಲ್ಲ ಅನ್ಬಾರ್ದಪ್ಪ, ಹಂಗೆಲ್ಲ ಅನ್ಬಾರ್ದು.
ಹಾ, ಟೀಚರ್ ಹೇಳಿದ್ರು ನನ್ನ ಕಾಲನ್ನು ನೆತ್ತಿ ಮ್ಯಾಗ ಇಟ್ಕೋ.
ನಡಿ ಹೋಗು.
ನೀವ ಹೂ ಅಂದ್ರಿ ಅಲ್ರಿ?
ನೀನು ಸುಮ್ಮನೆ ಸುಮ್ರು ಸುಮ್ರು, ನೀನು ನಿಮ್ಮ ಅಪ್ಪ ವಾದ ಸಲ ಹೊಲಕ್ಕೆ 4 ಬುಕ್ಕ ಇಸ್ಕೊಂಡು ಸೀದಾ ಶಾಲ್ಯಾಗ ಕುಂದ್ರು.
ಈಗ ಬ್ಯಾರೆದವ್ರು ನೀನ್ ಕಾಲ ಅಂತ ಗೊತ್ತಾಗ್ಲಿಲ್ಲ ನನಗೆ. ಓಪ. ಹ್ಮ್.
ಸಾಲ್ಯಾಗ ಕುಂದ್ರಬೇಡ, ಇದು ಸಾಲ್ಯಾಗ ಕುಂದ್ರು.
ಲೇ ನಿನಗ ಸುಮ್ರು ಎರಡು ಹೊತ್ತು ಹೋಗು. ಇದೆಷ್ಟು ಈಗ ಮುಂಜಾನೆ ಹೋದೆ ಅಂತ ಸಂಜೆಗೆ ಹೆಂಗ್, ಈ ಮಧ್ಯಾಹ್ನದಾಗ ಹೆಂಗ್ ಬರ್ತೈತ್ಲಿ ಅದು?
ಏ ತಡಿ ಇಲ್ಲಿ, ತಡಿ, ಸುಮ್ಮಿರು. ಹ್ಞೂ, ದಿನಾ ಬರ್ತೈತಿ.
ಆ ಓ ಊಟ ಮಾಡಿಂದ ನೀವು
ಊಟ ಮಾಡಿದ.
ಇವ್ರ ಏನ್ ಹೇಳ್ಯಾರ್ರಿ?
ಊಟ ಅರ್ಧ ತಾಸು ಒಂದ್ ತಾಸು 40 ನಿಮಿಷ ಮಾಡ್ತೇನೆ ನೀವು ಊಟ.
ಕಡ್ಲಿ ತಿನ್ನೋದ್ರಿ, ಕಡ್ಲಿ ತಿನ್ನೋದು ಹೇಳಕ್ ಕುಂದ್ರದು, ಕಡ್ಲಿ ತಿನ್ನೋದು ಹೇಳಕ್ ಕುಂದ್ರದು.
ತಡಿ ತಡಿ, ಹಂಗಿಲ್ಲ. ಆಮೇಲೆ ತಡಿ ತಡಿ, ನೀ ಅಂದಂಗ ಅವು ಕಡ್ಲಿ ಆಸೆಗೂ ಚರಿತೊಂಡ್ ಬರ್ಬೋದು ಅವ್ರು ಬಹುಶಃ.
ಹಂಗಲ್ರಿ ಟೀಚರ್, ನಾ ಹೇಳ್ತೀನಿ ಕೇಳ್ರಿ.
ಹೌದು, ನಾವು ಆಟಿಟ್ಯೂಡ್ಯಾಗ ಇವಾರಿ ಅಲ್ಲಿ ಬಾವಿ ಹೊಲಕ್ಕೇನ್ರಿ.
ಟೀಚರ್, ನಾ ಹೇಳ್ತೀನಿ ಕೇಳ್ರಿ.
ಏ ಸರಿ ಇಲ್ಲ ಇಲ್ಲಿ. ಏ ನೀನ
ಟೀಚರ್, ಇದು ಉಪ್ಪೆ ದಪ್ಪೆ ಅಲ್ಲ ರೀ ಇದು. ಅಬ್ಬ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 .
ಸುಮ್ಮಿರ. ಏ ಇವನ ಬೀರಪ್ಪ ಸರಿ ಇಲ್ಲ, ಸುಮ್ಮಿರ್ಲ.
ವೀರಪ್ಪ ಹೇರಪ್ಪ ಹಂಗಲ್ರಿ, ನಾ ಹೇಳ್ತೀನಿ ಕೇಳ್ರಿ ಒಂದ್ ಮಾತು. ಇವ್ರು ಚರ್ಗಿ ತಗೊಂಡ್ ಹೋಯ್ತೀನಿ ಅಂತಾರಲ್ರಿ, ಚರ್ಗಿ ತಗೊಂಡ್ ಬಂದಿರ್ತೈತ್ ಕರೆ ರೀ. ಮ್ಯಾಗ ತಿನ್ನೋದು ಕಡ್ಲಿ, ಬುಡಕ್ ಹೇಳೋದು, ಮ್ಯಾಗ ತಿನ್ನೋದು ಬುಡಕ್ ಹೇಳೋದು.
ಹಂಗೆಲ್ಲ ಅನ್ಬಾರ್ದು, ವಿಡಿಯೋ ಚಲೋ ಐತಿ. ಏ ಬೀರಪ್ಪ, ಬೀರಪ್ಪ, ಈಗ ನೀವು ಕಡ್ಲಿ ಆಸೆ ಕೊಟ್ಟ ಹೋಗ್ಬೇಡ್ರಿ.
ವೀರಪ್ಪ ಹೇರಪ್ಪ
ಈ ಕಡ್ಲಿ
ತಿಂತೀರಿ ಟೀಚರ್ ಅಂತ ಮಾತಾಡ್ತಾರ.
ಟೀಚರ್ ಹೇಳ್ರಿ, ಇವತ್ತು ತಂದಾರಿಲ್ಲ ಪ್ರೀತಿಯಿಂದ ನಾ ಅವ್ರ ಟೀಚರ್ ಮಕ್ಳು
ಇಲ್ಲ,
ಹುಳ ಮಕ್ಳು ತಿನ್ಲಿ ಅಂತ
ತಿನ್ಬೇಕಂತಂದಾರ.
ಸೀಸನ್
ತಂದಾರ.
ಟೀಚರ್ ಓಸು ನಿಮ್ಗ ನಿನಗ ಕೊಡ್ತಾರ.
ಸೀಸನ್ ಮುಗಿಮಟ್ಟದ ಅಂತ ಕೊಡಿಸ್ತೀವಿ.
ಸುಳ್ಳೆ ಮಕ್ಳು ತಿಂತಾರಂತ ತಂದರ್ ಟೀಚರ್.
ಇಲ್ಲ, ಹಂಗಲ್ಲ, ಸೀಸನ್ ಮುಗಿ ಮಟ್ಟ ತಂದು ಕೊಡ್ತೀನಿ ಬಿಡು.
ಹ್ಞೂ ರೀ. ಹಾ.
ಕಡ್ಲಿ ಆದ್ರ ಒಟ್ಟ ಇರ್ಲಿ, ಆಸೆ ಇರುದ ಮಕ್ಕಳು.
ಹೋಗರಿ.
ಆಸೆ ಇರೋದು ಅವ್ರು. ಲೇ.
ಹಾಪ.
ಟೀಚರ್, ಅದು ಉಪ್ಪೇದ್ ಎಪ್ಪಿ ಅಲ್ಲ ರೀ?
ಹಸಿವು.
ಉಪ್ಪೇದ್ ಎಪ್ಪಿರಿ, ಉಪ್ಪೇದ್ ಎಪ್ಪಿರಿ.
ಹಸಿ ಕಡ್ಲಿ ತಂದಿನಿ 3 ಕೆಜಿ.
3 ಕೆಜಿ ತಂದರ ಸುಳೆ ಇದು.
ಎಲ್ಲ ಮಕ್ಕಳಿಗೂ.
ಎಲ್ಲ ಮಕ್ಕಳಿಗೂ.
ಚರ್ಗಿ ಇಲ್ಲಾರ್ದು ಇಲ್ಲೇ ಗದ್ದೆಗೆ ಹೋಗೋಣಾಗತ್ತನ್ರಿ.
ಇಲ್ಲ, ನಡಿ.
ಯಪ್ಪ ದೇವ್ರ, ಮತ್ತೆ ಇಲ್ಲಿ ಏನೈತಿದು?
ನಡಿ ನಡಿ ನಡಿಯಪ್ಪ ನಡಿ. ಈಗ ನೋಟ್ಬುಕ್ ಕೊಡ್ಸೋಂಗ.
ಬುಕ್ಕ ಕೊಡ್ರಿ ಟೀಚರ್.
ನೋಟ್ಬುಕ್ ಕೊಡಿಸ್ಲಿ.
ಸರಿ, ಈಗ ಕಚ್ಚಾ ಕೊಡ್ರಿ.
ಟೀಚರ್, ನಾಳೆ.
ಏ, ಬುಕ್ಕ ಕೊಡಿಸ್ತೈತಿ ಹೋಗು.
ಒಂದ ಐತಿ ಕಚ್ಚಾ.
ಅದ ಕಚ್ಚಾದಾಗ
ಬುಕ್ಕ ಕೊಡಿಸ್ತೈತಿ ಹೋಗು.
ನಾ ವಿಡಿಯೋ ಮಾಡ್ತೀನಿ ತಂಬರಿ ಇಲ್ಲಿ.
ಬರ್ಕೋತಾನ್ರಿ.
ಏ ಸುಮಿರ.
ಏ ಸುಮ್ಮನೆ.
ಸಲಾಮ್.
ಏ ಏ ಸಬ್ಬಿರ್ ಚಿನಾಲ್ಕ.
ಬಾಯಾಗ ಅದು ಚಿಂಗಮ್ ಇರಂಗಿಲ್ಲ. ಏ, ಹಂಗೆಲ್ಲ ಅನ್ಬೇಡ, ವಿಡಿಯೋ ಚಾಲೋ ಐತಿ.
ಏ ಸಬ್ಬೀರ್ ಬಾಯಾಗ ಬಂತಾಳ್ರಿ ಅವ್ರ
ಏ ಹೇಳ್ರಿ ಟೀಚರ್. ಸುಮ್ಮನೆ.
ಹಂಗೆಲ್ಲ ಅನ್ಬಾರ್ದು.
ಗೂಡ್ ನನ್ ಕಾಲ್.
ಏ ಟೀಚರ್, ಹೇಳ್ರಿ.
ಸುಮಿರ, ನಂದು ರೂಲ್ಸ್ ಏನ್ ಗೊತ್ತಾ?
ಹ್ಞೂ ರೀ. ಹ್ಞೂ ರೀ.
ಈಗ ಪಾಠ ಹಿಡಿದ್ಕೊಳ ಪಕ್ಕ ಬರ್ಸ್ತೀನಿ ಡೈಲಿ ಹಂಗ.
ಡೈಲಿ.
ಮತ್ತು ಒಂದು ಸರಿ ಕಚ್ಚಾದಾಗ ಪಕ್ಕದಾಗ ಟೈಮ್ ಇಲ್ಲ, ಬರ್ಯಾಕ ಟೈಮ್ ಇಲ್ಲ.
ಹ್ಞೂ.
ಈಗ ಒಂದು ಪಕ್ಕ ಇಲ್ಲ ರೀ.
ಪಕ್ಕ ಇಲ್ಲ.
ಕಚ್ಚ.
ಇವತ್ತಿಂದು ಕಚ್ಚಾದಾಗ ಬರ್ಸ್ರಿ.
ಒಳ್ಳೆ.
ಎರಡೆರಡು ಸಲ ಬರೀದಿಲ್ಲ.
ಏ, ಇವತ್ತಿಂದ ಅಷ್ಟೇ ರೀ.
ಇವತ್ತೊಂದಿನ ಬರಸ್ರಿ. ಇವತ್ತಿಂದ.
ಟೈಮ ಇಲ್ಲ, ನಾಳೆ ಮತ್ತೆ ಬೇರೆ ಪಾಠ ಚಲೋ ಆಕೈತಿ.
ನೋಡುನ್ರಿ ಅಲ್ಲಿ.
ಅದೇ ರೀ, ಇವತ್ತು ಸಂಜೆ ಮುಂದ್ ಕುಂತ ಮನ್ಯಾಗ ಹೊಸ ಬುಕ್ ತೊಗೊಂಡ್
ಇವತ್ತಿಂದ
ಯಾವ್ದಾರ ಪಕ್ಕ
ಕಚ್ಚದ
ಇವತ್ತಿಂದ ಆಟ ಬರ್ರಿ,
ಇಸ್ಕೊಡ್ರಿ.
ಬರಿತಾನ್ರಿ ಅವ.
ಇವತ್ತಿಂದ ಆಟ ಬರ್ರಿ, ಹೊಸ ಬುಕ್ಕ ಕೊಡಸ್ತೈತಿ.
ಈಗ ಕೊಡ್ತೀವಿ.
ಬರ್ರಿ, ಬರ್ಲಿಕ್ಕ ಪಾಠ ಕೊಟ್ಟು ಬಿಡ್ತೈತಿ.
ಮಾತಾಡೋ.
ಈಗ ಕೊಡ್ತೀನಿ ಪುಸ್ತಕ.
ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ಅವ್ವ ಇದಕ್
ಏ, ಇವತ್ತ ಪುಸ್ತಕ ಕೊಡ್ತೀವಿ, ಕೊಟ್ಟು ಬಿಡಲ್ಲ ಇವ್ ಪುಸ್ತಕ.
ಅಲ್ಲೇ.
ಇವ್ ಪುಸ್ತಕ ಯಾರಿಟ್ರಿ?
ಅಲ್ಲೇ. ಅದೇ ಇದಕ್ಕ ಏಲಕ್ಕಂತಂದು ಕಡ್ಲಿ ತಿನ್ನಕ್ ಹೋಗ್ತಿರ್ಲಿ.
ಇಸ್ಕೊಂತಾನ. ಇರ್ಲಿ ಬಿಡಪ್ಪ, ಎಷ್ಟಂತ ಸಾಂದ್ ತೋರಿಸ್ತ ಬಿಡು.
ಟೀಚರ್, ಒಂದ್ ವಿಷಯ ಹೇಳ್ತೀನಿ ಬರ್ರಿ ಟೀಚರ್.
ಇನ್ನೊಂದು ತಿನ್ಬೇಡಪ್ಪ.
ಉಪ್ಪೆ ದೆಪ್ಪಿರಿ, ಉಪ್ಪೆ ದೆಪ್ಪಿ. ಅಲ್ಲಿ ಅಲ್ಲಿ ಚಿಲ್ಕ ತೆಗಿಯಂತಾನ್ರಿ.
ಒಳ್ಳೆ ರೀ, ಇಲ್ಲಿ ಯಾಕೆ ಬಂದನ್ರಿ?
ಯಾಕೋ?
ಯಾಕೋ ಸಬ್ಬಿರ್ ಚಿನಾಲ್ಕ.
ಈಗ ಬ್ಯಾಡ ತಡಿ.
ಏ, ಈಗ ಬ್ಯಾಡ ತಡ್ರಿ.
ಊಟ ಆದ್ಮೇಲೆ ಕೊಡುನಂತ.
ಊಟ ಬಂದ್ ನೋಡ್ರಿ, ಬುಕ್ಕ ಇಟ್ಟಿದ್ದವ್ರಿ. ಬಂದ್ ನೋಡ್ರಿ, ಇಲ್ಲಿ ಬುಕ್ಕ ಇಟ್ಟದಾರಿ.
ಬಿಡಲ್ಲ.
ಏ.
ನಡಿ. ಏ, ಈಗ ಬ್ಯಾಡ ತಡಿ, ಈಗ ಬ್ಯಾಡ ತಡಿ, ಊಟ ಆದ್ಮೇಲೆ ಕೊಡುನಂತ.
ಹಿಂಗ್ ತೆಗಿಯಂತಾನ್ರಿ ಹಿಂಗ.
ಬಿಡ, ತೆಗಿ, ಮುಚ್ಚ.
ಹಿಂಗ್ ತೆಗದ್ರಿ.
ಮುಚ್ಚಲ.
ಸರಿ, ಇಲ್ಲೇ ಐತ್ರಿ, ಚಕ್ ಕೊಟ್ಟ. ಹಿಂಗ ಇಲ್ಲೇ ಐತಂತ್ರಿ ಹೋರಿ.
ಇಲ್ಲ ಅದ ತಡ್ರಿ ಅಪ್ಪ, ಚೆಕ್ ಕೊಡ್ರಿ.
ಬೇಡ, ಈಗ ಬೇಡ, ಈಗ ಬೇಡ ತಡಿ.
ಸರಿ.
ಟೀಚರ್.
ಸರಿ, ನಾವ್ ಹೋಗ್ತೀವಿ ನೋಡ್ರಿ.
ಟೀಚರ್, ಟೀಚರ್, ನಾ ಹೋಗಂದಾರ.
ಹೋಗು.
ಏ ಬಾಲೆ.
ಸಲಾಮ್ ಅಲೈಕುಮ್.
ಬೇಡ.
ಟೀಚರ್, ನಮಗ್ರಿ.
ಚಿಲ್ಕ ಹಾಕ್ಲ್ಯಾರಿ?
ಏ ಏ, ಹೋಗ ನೀನ.
ಚಿಲ್ಕ ರೀ.
ನೀವೇ ನಮೂನಿ ಮಾಡಿದ್ರೆ ನಮ್ಮ ಸಾಲಿಗೆ ಬರ್ಬೇಡ್ರಿ ನೀವು.
ಹ್ಞೂ ರೀ.
ನಾ ಹೇಳ್ತೀನಿ ನೋಡಿ ಈಗ.
ಈ ನಮನಿ ಮಾಡಲ್ಲ ಅದು.
ನಡಿಯೋ. ಅವ ಬೀರಪ್ಪ ಪ್ರಾಮಾಣಿಕ ಅದಾನವ, ಏನ್ ಹಚ್ಚಿರಿ? ಏ ಇವನ ಬಾಯ್ಲೆ. ಹೌದಾ? ಏ, ಈಗ ಕಡ್ಲಿ ಆಸೆ ಕೊಟ್ಟ ಹೋಗ್ಬೇಡ್ರಿ ನೀವು. ಎಷ್ಟು ಅಂತೀರಿ ಅಷ್ಟು ಕಡ್ಲಿ ತಂದು ಕೊಡ್ತೀನಿ ಆತಾ. ಎಲ್ಲ ಮಕ್ಕಳ ಆಸೆ ಇರುದ ಅದು, ತಿನ್ನೋ ಆಸೆ ಮನುಷ್ಯರ ಮೇಲೆ ಇರುದ. ಮಂದಿ ಹೊಲ್ದಾಗ ಹೋಗ್ಬೇಡ್ರಪ್ಪ, ಅವ್ರ ಜಗಳಕ್ಕೆ ಬಂದ್ಗಿಂದಾರ ಮತ್ತ.
ಟೀಚರ್, ಗುಣ ನಗ್ಸಿದ್ರಿ ಬೋರ್.
ಓಪ. ಏನ್ ನಗಸ್ತಾರ ಉಪದ್ಯಾಪಿಗಳು? ಇಲ್ಲೇ ಕಲ್ತು ಹೋಗ್ಯಾರಿಲ್ಲ ಅವರು, ಸ್ವಲ್ಪ ಸ್ವಾದಿಲ್ಲಲ್ಲ.
ಹಿಂಗ ಐತ್ರಿ ಅದು.
ಹಾ, ಇಲ್ಲ ಇದ್ದಾಗ ರಗಡ ಮಾಡ್ಯಾರ ಅವ್ರು ಈಗ.
ಟೀಚರ್, ಹಿಂಗ ಐತ್ರಿ ಅದ್ರಿ.
ಏ, ನಿಮ್ಮ ಅಣ್ಣ ಚಳಿ ಕಲ್ಕೋಬೇಡಲ್ಲ ನೀನು. ನೀ ಭಾಳ ಶಾಣೆ ಅದಿ, ನಡಿ. ಹಾ.
ಉಪಾಧ್ಯಾಪದನವ ಏನದ ಟೀಚರ್ ಜೋಡಿ ಮಾತಾಡೋ ಪದ್ಧತಿ ನೋಡೋ ಒಂದು.
ಅದಾರ ಟೀಚರ್ ಮಾತಾಡೋ.
ಹಾ. ಅವರಪ್ಪ ನೋಡಿದ್ರೆ ಕುಡ್ದು ಬರ್ತಾನ ಇವನು. ನೀನ್ ಯಾರು ನೋಡ್ಲೆ ವೀರಪ್ಪ, ನೀನು ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಸುಧಾರಣೆ ಮಾಡ್ಬೇಕು. ದೊಡ್ಡ DC ಆಗ್ಬೇಕು ನೋಡಿ ನೀನು. ಏನ ಜೀಪ್ನಾಗ ಅಡ್ಡಾಡ್ಬೇಕು ನೋಡು. ಹಾ.
ಮತ್ತ್ ಅರ್ಮಿ ಹಾಕ್ಬೇಕ್ರಿ.
ಹಾ, ಮಧ್ಯಾಹ್ನದಾಗ ಕೊಡ್ತೀನಿ ಅಂತ.